Hi, hello, good morning, welcome back to Asha's Plants and Flowers YouTube channel. ಇವತ್ತಿನ ವಿಡಿಯೋ ದಾಸವಾಳ ಗಿಡದ ಬಗ್ಗೆ. ದಾಸವಾಳ ಗಿಡದಲ್ಲಿ ಬಿಸಿಲು ಬರ್ತಿದ್ದಂತೆ ತುಂಬ ಹೂಗಳು ಬರೋದಕ್ಕೆ ಶುರುವಾಗುತ್ತೆ. ಆದರೆ ತುಂಬ ಜನರ ಒಂದು ಸಮಸ್ಯೆ ಏನು ಅಂತಂದರೆ, ದಾಸವಾಳ ಗಿಡದಲ್ಲಿ ಹೂಗಳು ಬರ್ತಾ ಇಲ್ಲ, ಚೆನ್ನಾಗಿ ಗ್ರೋತ್ ಆಗ್ತಾ ಇಲ್ಲ ಅಂತ. ನಿಮ್ಮ ಹತ್ರ ಏನಾದರೂ ದೇಸಿ ದಾಸವಾಳ ಇದ್ದರೆ ಅದರಲ್ಲಿ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ. ಆದರೆ ಹೈಬ್ರಿಡ್ ವೆರೈಟಿ ದಾಸವಾಳ ಗಿಡಗಳಿದ್ದರೆ ನಿಮ್ಮ ಏನಾದರೂ ಆರೈಕೆಯಲ್ಲಿ ಅಥವಾ ನೀವು ಹಾಕುತ್ತಿರುವಂಥ ಫರ್ಟಿಲೈಸರ್ನಲ್ಲಿ ಏನಾದರೂ ಚೇಂಜಸ್ ಆದರೆ ಅದರಲ್ಲಿ ಗ್ರೋತ್ ಚೆನ್ನಾಗಾಗಲ್ಲ, ಹೂಗಳು ಬರಲ್ಲ. ಯಾಕಂತಂದರೆ ಚಳಿಗಾಲದಲ್ಲಿ ಹೈಬ್ರಿಡ್ ದಾಸವಾಳ ಗಿಡ ತುಂಬ ಚೆನ್ನಾಗಿ ಹೂಗಳನ್ನು ಕೊಡುತ್ತೆ. ಆದರೆ ಬಿಸಿಲು ಶುರುವಾಗ್ತಿದ್ದಂತೆ ದೇಸಿ ದಾಸವಾಳ ತುಂಬ ಚೆನ್ನಾಗಿ ಹೂಗಳನ್ನು ಕೊಡುತ್ತೆ. ಆದರೆ ನನ್ನ ಒಂದು ಟೆರೆಸ್ ಗಾರ್ಡನ್ನಲ್ಲಿ ಹೈಬ್ರಿಡ್ ದಾಸವಾಳ ಕೂಡ ತುಂಬ ಚೆನ್ನಾಗಿ ಹೂಗಳನ್ನು ಕೊಡ್ತಾ ಇದೆ, ಬಂಚಸ್ನಲ್ಲಿ ಮೊಗ್ಗುಗಳು ಬರ್ತಾ ಇದೆ. ಇದಕ್ಕೆಲ್ಲ ಕಾರಣ ಏನು ಅಂತಂದರೆ ನಾನು ಕೊಡುವಂಥ organic home made liquid fertilizer ಆಗಿರ್ಬೋದು, ಡ್ರೈ fertilizer ಆಗಿರ್ಬೋದು. ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದ್ರಿ, ನನಗೆ ಹೆಸರು ನೆನಪಿಲ್ಲ, ನಿಮ್ಮ ಗಿಡಗಳು ತುಂಬ ಹೆಲ್ದಿಯಾಗಿವೆ ಅಂತ. ಅದರ ಜೊತೆಗೆ ಇನ್ನೂ ಕೆಲವರು ನೆಗೆಟಿವ್ ಒಂದು ಕಮೆಂಟ್ ಕೂಡ ಮಾಡ್ತಾ ಇದ್ದಾರೆ, ಕತೆ ಹೇಳ್ತಾ ಇರ್ತೀರಾ, ಪುರಾಣ ಹೇಳಬೇಡಿ ಅಂತೆಲ್ಲ. ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ತುಂಬ ಜನ ಬಿಗಿನರ್ಸ್ ಇರ್ತಾರೆ, ತುಂಬ ಜನ ಹೊಸದಾಗಿ ಗಾರ್ಡನಿಂಗ್ ಶುರು ಮಾಡ್ತಾ ಇರ್ತಾರೆ, ಅವರಿಗೆ ತುಂಬಾ ಒಂದು ಇನ್ಫಾರ್ಮೇಷನ್ ಬೇಕಾಗಿರುತ್ತೆ. ಹಾಗಾಗಿ ನಾನು ಪ್ರತಿಯೊಂದು ವಿಡಿಯೋನಲ್ಲೂ ಅದು ಏನು ನನ್ನ ಹತ್ರ ನಾಲೆಜ್ ಇದೆಯೋ, ನಾನು ಏನು ಎಷ್ಟರ ಮಟ್ಟಿಗೆ ಗಿಡಗಳ ಬಗ್ಗೆ ತಿಳ್ಕೊಂಡಿದ್ದೀನಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಯಾರಿಗೆ ಇವೆಲ್ಲ ಪಾಯಿಂಟ್ಸ್ ಗೊತ್ತಿದೆ ಅವರು ಸ್ಕಿಪ್ ಮಾಡ್ಬೋದು. ಯಾರು ಬಿಗಿನರ್ಸ್ ಇದ್ದೀರಾ, ಯಾರು ಹೊಸದಾಗಿ ಗಾರ್ಡನಿಂಗ್ ಶುರು ಮಾಡ್ತಾ ಇದ್ದೀರಾ ಅವ್ರು ಮಾತ್ರ ಇದನ್ನು ಕೇಳಿ, ಖಂಡಿತ ಅವ್ರಿಗೆ ಹೆಲ್ಪ್ ಆಗುತ್ತೆ. ಸೊ ಇವಾಗ ನಾನಿಲ್ಲಿ ಒಂದು fertilizer ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಗೇನ್ ಇಲ್ಲಿ ನಾನು ಏನು ಮಾಡಿದ್ದೀನಿ, ಬಾಳೆಹಣ್ಣಿನ ಸಿಪ್ಪೆಯನ್ನು ತೊಗೊಂಡಿದ್ದೀನಿ. ಇದಕ್ಕೆ ಇದನ್ನು ನಾನಿವತ್ತು ಒಂದು ಬೇರೆ ರೀತಿಯಲ್ಲಿ ಫರ್ಟಿಲೈಸರನ್ನು ನೆಡಿ ರೆಡಿ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಹಸಿಯಾಗಿರುವಂಥ ಬಾಳೆಹಣ್ಣಿನ ಸಿಪ್ಪೆಯನ್ನು, ಎರಡು ಬಾಳೆಹಣ್ಣಿನ ಸಿಪ್ಪೆಯನ್ನು ತಗೊಂಡು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ಅದರಲ್ಲಿ ಈ ಫ್ರೆಶ್ ಟೀ ಪೌಡ್ರ್ ಐದು ಚಮಚ ತೊಗೊಳ್ತಾ ಇದ್ದೀನಿ. ಇವೆರಡನ್ನು ನಾನು ಏನು ಮಾಡಿ ಮಾಡ್ತಾ ಇದ್ದೀನಿ, ಮಿಕ್ಸಿ ಜಾರ್ನಲ್ಲಿ ಹಾಕಿ ಒಂದು ಫೈನ್ ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದೀನಿ. ಯಾಕೆ ಅನ್ನೋದಾದರೆ, ನಾನು ಹಿಂದಿನ ವೀಡಿಯೋನಲ್ಲಿ ನಿಮಗೆ ಪೌಡ್ರ್ ಮಾಡಿರೋದಾಗಿರ್ಬೋದು ಅಥವಾ ಬಾಳೆಹಣ್ಣಿನ ಸಿಪ್ಪೆಯನ್ನು ನೆನೆ ಇಟ್ಟು ಅದರ ಒಂದು ಲಿಕ್ವಿಡನ್ನು ಗಿಡಗಳಿಗೆ ಹಾಕೋದನ್ನು ತೋರಿಸ್ಕೊಟ್ಟಿದ್ದೀನಿ. ಆದರೆ ಇವತ್ತು ನಾನಿಲ್ಲಿ ಪೇಸ್ಟ್ ಮಾಡ್ತಾಯಿದ್ದೀನಿ. ಯಾಕೆ ಅನ್ನೋದಾದರೆ ಇದು ಗಿಡಗಳಿಗೆ ಇನ್ಸ್ಟಂಟಾಗಿ ತಂಪನ್ನು ಒದಗಿಸುತ್ತೆ. ಸುಡು ಬಿಸಿಲಿನಲ್ಲಿ, ಉರಿಯುವಂಥ ಬಿಸಿಲಿನಲ್ಲಿ ನಾವು ಈ ರೀತಿ ಲಿಕ್ವಿಡ್ ಫಾರ್ಮ್ನಲ್ಲಿ ಇನ್ನಷ್ಟು ಅದನ್ನು ಇವಾಗ ನಾವು ಸಿಪ್ಪೆಯನ್ನು ನೆನೆಯೋದಕ್ಕೆ ಇಟ್ಟರೆ ಅದರಲ್ಲಿರುವಂಥ ಕೆಲವು ನ್ಯೂಟ್ರಿಯೆಂಟ್ಸ್ ಮಾತ್ರ ಗಿಡಗಳಿಗೆ ಸಿಗುತ್ತೆ. ಆದರೆ ನಾವು ಈ ರೀತಿ ಕೆಲವೊಮ್ಮೆ ಪೇಸ್ಟ್ ಕೂಡ ಮಾಡಿ ಹಾಕೋದ್ರಿಂದ ಅದರಲ್ಲಿರುವಂಥ ಪೊಟ್ಯಾಷಿಯಮ್, ಫಾಸ್ಫರಸ್, ಐರನ್, ಜಿಂಕ್ ಹಲವಾರು ರೀತಿಯ ನ್ಯೂಟ್ರಿಯೆಂಟ್ಸ್ ಏನಾಗುತ್ತೆ ಕಂಪ್ಲೀಟಾಗಿ ಗಿಡಗಳಿಗೆ ಸಿಗುತ್ತೆ. ಹಾಗಂತ ನೆನೆ ಇಟ್ಟು ಅಥವಾ ಪೌಡರ್ ಫಾರ್ಮ್ನಲ್ಲಿ ಕೊಡೋದ್ರಿಂದ ಸಿಗತ್ತೆ ಅಂತ ಅಲ್ಲ, ನಾವು ಒಂದೇ ಫರ್ಟಿಲೈಸರನ್ನು ಹಲವಾರು ರೀತಿಯಲ್ಲಿ ಗಿಡಗಳಿಗೆ ಕೊಡ್ಬೋದು.
ಕೆಲವೊಬ್ಬರಿಗೆ ಪೌಡ್ರ್ ಫಾರ್ಮ್ನಲ್ಲಿ ಕೊಡೋದಕ್ಕೆ ಇಷ್ಟ ಆಗಿರುತ್ತೆ, ಕೆಲವೊಬ್ಬರಿಗೆ ಅನುಕೂಲ ಆಗಿರಲ್ಲ, ಇನ್ನು ಕೆಲವರಿಗೆ ಬಾಳೆಹಣ್ಣಿನ ಸಿಪ್ಪೆಯನ್ನು ನೆನೆ ಇಟ್ಟು ವೇಟ್ ಮಾಡುವಂಥ ಟೈಮ್ ಇರಲ್ಲ. ಸೊ ಅಂಥವರು ಕೂಡ ಈ ಒಂದು ಮೆಥಡ್ನಲ್ಲಿ, ಈ ಒಂದು ವಿಧಾನದಲ್ಲಿ ಕೂಡ ಬಾಳೆಹಣ್ಣನ್ನು ಗಿಡಗಳಿಗೆ ನಾವು ಫರ್ಟಿಲೈಸರ್ ಅಂದರೆ ಗೊಬ್ಬರದ ಥರ ಯೂಸ್ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಒಂದು ತುಂಬ ಫೈನ್ ಪೇಸ್ಟಾಗಿ ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ನಿಮಗೆ ಒಂದು ವೇಳೆ ಪೇಸ್ಟ್ ಆಗ್ತಾ ಇಲ್ಲ ಅಂತಂದರೆ ಸ್ವಲ್ಪ ನೀರನ್ನು ಕೂಡ ನೀವು ಗಿಡಗಳಿಗೆ ಹಾಕ್ಬೋದು. ಆ ಫರ್ಟಿಲೈಸರ್ನಲ್ಲಿ ಹಾಕಿ ಚೆನ್ನಾಗಿ ಅದನ್ನು ಪೇಸ್ಟ್ ಮಾಡ್ಕೊಳ್ಳಿ. ಇದರಿಂದ ಗಿಡಗಳು ಅದನ್ನು ತುಂಬ ಬೇಗ ಅಬ್ಸರ್ವ್ ಮಾಡ್ಕೊಂಡ್ಬಿಟ್ಟು ಗಿಡಗಳಿಗೆ ಏನಾಗುತ್ತೆ, ಇದರಲ್ಲಿ ಪೊಟ್ಯಾಷಿಯಮ್ ಇರೋದ್ರಿಂದ ಗಿಡಗಳು ಇದನ್ನು ತುಂಬ ಚೆನ್ನಾಗಿ ಫ್ಲವರ್ ಪ್ರೊಡ್ಯೂಸ್ ಮಾಡೋದಕ್ಕಾಗಿರ್ಬೋದು ಅಥವಾ ಹೂಗಳನ್ನು ಚೆನ್ನಾಗಿ ಅರಳಿಸೋದಕ್ಕೆ. ಇವಾಗ ಏನಾಗ್ತಾ ಇರುತ್ತೆ, ನಾನು ಆವಾಗಲೇ ಹೇಳಿದೆ, ಈ ಹೈಬ್ರಿಡ್ ದಾಸವಾಳ ಏನಿರುತ್ತಲ್ಲ ಪೂರ್ತಿಯಾಗಿ ಅರಳಲ್ಲ, ಚಿಕ್ಕದಾಗಿ ಅರಳ್ತಾ ಇದೆ ಅಥವಾ ಮೊಗ್ಗುಗಳು ಬರ್ತಾ ಇಲ್ಲ ಹೈಬ್ರಿಡ್ ದಾಸವಾಳ ಗಿಡದಲ್ಲಿ ಅನ್ನೋರು ಈ ಒಂದು ಫರ್ಟಿಲೈಸರನ್ನು ನೀವು ಗಿಡಗಳಿಗೆ ಕೊಡೋದ್ರಿಂದ ನಿಮ್ಮ ಒಂದು ಹೈಬ್ರಿಡ್ ದಾಸವಾಳ ಗಿಡದಲ್ಲಿ ಹೂಗಳು ಬರುತ್ತೆ. ನೆಕ್ಸ್ಟ್ ಬಂದು ಅದನ್ನು ಹೇಗೆ ಹಾಕಬೇಕು ಅನ್ನೋದನ್ನು ಮುಂದೆ ತಿಳಿಸ್ತಾ ಹೋಗ್ತೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದಕ್ಕೂ ಮುಂಚೆ ಯಾರ ಗಿಡದಲ್ಲಿ ಮೊಗ್ಗುಗಳು ಬರ್ತಾ ಇಲ್ಲ ದಾಸವಾಳ ಗಿಡದಲ್ಲಿ, ಅವರು ಇವಾಗ ಲೈಟ್ ಪ್ರೂನಿಂಗ್, ಪಿಂಚಿಂಗ್ ಕೂಡ ಮಾಡ್ಬೋದು. ನೋಡಿ, ಯಾವ ಒಂದು ಬ್ರಾಂಚ್ನಲ್ಲಿ ನಿಮಗೆ ಹೂಗಳು ಬರಲ್ಲ ಅಂತ ಅನ್ಸುತ್ತೋ ಆ ಒಂದು ಭಾಗವನ್ನು ಲೈಟಾಗಿ ಪ್ರೂನಿಂಗ್ ಮಾಡಿ ಒಂದು ಎರಡು ಮೂರು ಎಲೆಗಳ ನೋಡನ್ನು ಬಿಟ್ಟು ನೀವು ಕಟ್ ಮಾಡೋದ್ರಿಂದ ಅಲ್ಲೇನಾಗುತ್ತೆ ಅಂತಂದರೆ ಗ್ರೋತ್ ಜೊತೆಗೆ ಅಂದರೆ ಚಿಗುರಿನ ಜೊತೆಗೆ ಹೂಗಳು ಕೂಡ ಬರುತ್ತೆ ಬರುತ್ತೆ. ಆಲ್ಮೋಸ್ಟ್ ಎಲ್ಲ ಗಿಡಗಳಲ್ಲೂ ಚಿಗುರಿನ ಜೊತೆಗೇ ಹೂಗಳು ಮೊಗ್ಗುಗಳು ಬರೋದು. ಹಾಗಾಗಿ ನೀವೇನು ಮಾಡ್ಬೋದು, ಲೈಟಾಗಿ ಟಿಪ್ ಪ್ರೂನಿಂಗನ್ನು ಮಾಡಿ, ಹಾರ್ಡ್ ಪ್ರೂನಿಂಗ್ ಮಾಡಬೇಡಿ. ಟಿಪ್ ಪ್ರೂನಿಂಗ್ ಮಾಡೋದ್ರಿಂದ ಟಿಪ್ ಮೇಲೆ ನಿಮಗೆ ಸಾಕಷ್ಟು ಚಿಗುರಿನ ಜೊತೆಗೆ ಹಲವಾರು ಹೂಗಳು ಕೂಡ ಏನಾಗುತ್ತೆ ಸಿಗ್ತಾ ಹೋಗುತ್ತೆ. ಆ ನಂತರ ಪ್ರೂನಿಂಗ್ ಮಾಡಿದ ನಂತರ ನೀವು ಇನ್ನೊಂದು ಪಾಯಿಂಟ್ ಏನು ಮಾಡಬೇಕು, ಆ ಗಿಡದ ಮೇಲೆ ವಾರಕ್ಕೊಮ್ಮೆ ಎಪ್ಸಮ್ ಸಾಲ್ಟ್ ನೀರನ್ನು ಸ್ಪ್ರೇ ಮಾಡಿ, ಇಲ್ಲ ಅಂತಂದರೆ ಸೀವಿಡ್ ಇದ್ದರೆ ಸೀವಿಡ್ ಲಿಕ್ವಿಡ್ ಫರ್ಟಿಲೈಸರನ್ನು ಸ್ಪ್ರೇ ಮಾಡಿ. ಅಥವಾ ಇನ್ನೊಂದೇನು ಅಂತಂದರೆ ಈ ಬೆಳ್ಳುಳ್ಳಿ ಇರುತ್ತಲ್ಲ, ಈ ಬೆಳ್ಳುಳ್ಳಿಯ ಸಿಪ್ಪೆಯನ್ನು ನೆನೆಯೋದಕ್ಕೆ ಇಟ್ಟು ಅದನ್ನು ನೀವು ಸೋಸಿ ಅದನ್ನು ಕೂಡ ಗಿಡಗಳ ಮೇಲೆ ಸ್ಪ್ರೇ ಮಾಡೋದ್ರಿಂದ ಗಿಡಗಳು ಹೆಲ್ದಿಯಾಗಿ ಬೆಳೆಯೋದರ ಜೊತೆಗೆ ಚಿಗುರು ಬರುತ್ತೆ. ನೋಡಿ, ಇದನ್ನು ನಾನು ಒಂದು ಹದಿನೈದು ದಿನದ ಹಿಂದೆ ಈ ಮಿನಿ ಹಿಬಿಸ್ಕಸನ್ನು ಟಿಪ್ ಪ್ರೂನಿಂಗ್ ಮಾಡಿದ್ದೆ. ಆ ಟಿಪ್ ಪ್ರೂನಿಂಗ್ ಮಾಡಿದ ನಂತರ ಪ್ರತಿಯೊಂದು ಪಾಯಿಂಟ್ನಲ್ಲಿ ಏನಾಗಿದೆ, ನನಗೆ ಮೊಗ್ಗು ಹಾಗೂ ಚಿಗುರು ಬಂದಿದೆ. ಹಾಗಾಗಿ ನೀವು ಟಿಪ್ ಪ್ರೂನಿಂಗ್ ಮಾಡೋದ್ರಿಂದ ನಿಮ್ಮ ಗಿಡದಲ್ಲಿ ಹೂಗಳು ಬರ್ತಾ ಇಲ್ಲ ಅಂತಂದ್ರೆ ನೀವು ಹೂಗಳನ್ನು ಕೂಡ ಪಡ್ಕೊಳ್ಬೋದು. ಆನಂತರ ನೋಡಿ, ಇಲ್ಲಿ ನಾನು ಒಂದು ಏಳರಿಂದ ಎಂಟು ಲೀಟರ್ನಷ್ಟು ನೀರನ್ನು ತಗೊಂಡು ಅದರಲ್ಲಿ ಒಂದು ನಾಲ್ಕರಿಂದ ಐದು ಚಮಚ ಈ ಒಂದು ಪೇಸ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡೋದ್ರಿಂದ ನಾವು ಇದನ್ನು ಎಲ್ಲ ಗಿಡಗಳಿಗೂ ಈಕ್ವಲ್ ಆಗಿ ಹಾಕೋದ್ರಿಂದ ಪ್ರತಿಯೊಂದು ಗಿಡಗಳಿಗೂ ಈ ಒಂದು ಫರ್ಟಿಲೈಸರ್ನ ಬೆನಿಫಿಟ್ ಸಿಗುತ್ತೆ. ಜೊತೆಗೆ ಗಿಡಗಳು ಕೂಡ ಚೆನ್ನಾಗಿ ಬೆಳೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಇಲ್ಲ ಅಂತಂದರೆ ಈ ಪೇಸ್ಟನ್ನು ನೀವು ಏನು ಮಾಡ್ಬೋದು, ಗಿಡದ ಒಂದು ಮಣ್ಣಿನಲ್ಲಿ ಸ್ವಲ್ಪ ಈ ಗುಂಡಿ ತೋಡಿ ಅಂತಂದರೆ ಸ್ವಲ್ಪ ಚಮಚದಿಂದ ಸ್ವಲ್ಪ ಮಣ್ಣನ್ನು ಸೈಡ್ ಮಾಡಿ ಆ ಒಂದು ಮಣ್ಣಿನಲ್ಲೂ ಕೂಡ ನೀವೇನು ಮಾಡ್ಬೋದು, ಈ ಒಂದು ಪೇಸ್ಟ್ನ ಒಂದು ಚಮಚವನ್ನು ಕೂಡ ಹಾಕ್ಬೋದು. ನಾನಿಲ್ಲಿ ಹಾಕ್ತಾ ಇಲ್ಲ, ನಾನಿಲ್ಲಿ ಲಿಕ್ವಿಡ್ ರೂಪದಲ್ಲಿ ಕೊಡ್ತಾ ಇದ್ದೀನಿ. ಆದರೆ ನಿಮ್ಗೆ ಏನಾದರೂ ಆ ರೀತಿ ಕೊಡಬೇಕು ಅನಿಸಿದ್ರು ಕೂಡ ನೀವೇನು ಮಾಡ್ಬೋದು, ಒಂದು ಚಮಚದಷ್ಟು ಮಣ್ಣಿನಲ್ಲಿ ಸ್ವಲ್ಪ ಮಣ್ಣನ್ನು ಸೈಡ್ ಮಾಡಿ ಹಾಕಿ ಮತ್ತೆ ಅದನ್ನು ಮಣ್ಣಿನಿಂದ ಕವರ್ ಮಾಡಿದರೂ ಕೂಡ ನಿಮ್ಮ ಗಿಡಗಳು ತುಂಬ ಚೆನ್ನಾಗಿ ಹೂಗಳನ್ನು ನಿಮಗೆ ಕೊಡುತ್ತೆ.
ಆನಂತರ ಈ ಲಿಕ್ವಿಡ್ ಪ ಫರ್ಟಿಲೈಸರನ್ನು ಕೊಡೋದಕ್ಕೂ ಮುಂಚೆ ನಾನು ಎಲ್ಲ ವಿಡಿಯೋನಲ್ಲಿ ಹೇಳ್ತಾ ಇರ್ತೀನಿ, ಮಣ್ಣನ್ನು ಸ್ವಲ್ಪ ಲೂಸ್ ಮಾಡ್ಕೊಳ್ಳಿ. ಇದರಿಂದ ಮಣ್ಣಿನಲ್ಲಿರುವಂಥ ಬೇರುಗಳಿಗೆ ಗಾಳಿ ಆಡೋದಕ್ಕೆ, ಗಾಳಿ ಹೋಗೋದಕ್ಕೆ ಹೆಲ್ಪ್ ಆಗುತ್ತೆ. ನಾವು ಹಾಕುವಂಥ ಫರ್ಟಿಲೈಜರ್ ಕೂಡ ಪ್ರತಿಯೊಂದು ಬೇರಿನ ಭಾಗದಲ್ಲೂ ತಲುಪುತ್ತೆ. ಆನಂತರ ನಾನಿಲ್ಲಿ ಇನ್ನೊಂದು ವಸ್ತುವನ್ನು ಹಾಕ್ಕೊಳ್ತಾ ಇದ್ದೀನಿ. ಅದೇನು ಅಂತಂದರೆ ಸೀವೀಡ್ ಲಿಕ್ವಿಡ್ ಫರ್ಟಿಲೈಜರ್. ಇದನ್ನು ಗಿಡಗಳಿಗೆ ಹಾಕೋದ್ರಿಂದ ಇದು ಕೂಡ ಗಿಡಗಳಿಗೆ ತುಂಬಾ ಒಂದು ಎನರ್ಜಿಯನ್ನು ಕೊಡುತ್ತೆ, ಗಿಡಗಳಿಗೆ ತಂಪನ್ನು ಒದಗಿಸುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಸ್ಪೂನಷ್ಟು ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಇದಿಲ್ಲ ಅಂತಂದರೆ ನೀವು ಸ್ಕಿಪ್ ಕೂಡ ಮಾಡ್ಬೋದು, ಆದರೆ ನನ್ನ ಹತ್ರ ಇರೋದ್ರಿಂದ ಅನ್ನೋದ್ರಿಂದ ಹಾಕ್ತಾ ಇದ್ದೀನಿ. ಈ ಒಂದು ಸೀವಿಡನ್ನು ಹಾಕೋದ್ರಿಂದ ಗಿಡಗಳು ಹಚ್ಚ ಹಸಿರಾಗಿ ಹೆಲ್ದಿಯಾಗಿ ಬರುತ್ತೆ. ಇದರಲ್ಲಿ ಏನಾಗುತ್ತೆ, ಫೋಟೋಸಿಂಥೆಸಿಸ್ ಕ್ರಿಯೆ ಚೆನ್ನಾಗಾಗುತ್ತೆ. ಗಿಡಗಳನ್ನು ನೀವು ನೋಡ್ತಾ ಇರ್ಬೋದು, ಕಪ್ಪು ಹಸಿರಾಗಿ ಅಂತಂದರೆ ಡಾರ್ಕ್ ಗ್ರೀನ್ ಕಲರಲ್ಲಿ ಗಿಡಗಳು ಲಶ್ ಗ್ರೀನಾಗಿ ಕಾಣಿಸ್ತಾ ಇದೆ. ಆ ನಂತರ ನೋಡಿ, ಈ ಒಂದು double petal orange colour hibiscus, ಇದನ್ನು ನಾನು ಲಾಸ್ಟ್ ಇಯರ್ನಲ್ಲಿ ನಿಮಗೆ ಇದರಲ್ಲಿ ತುಂಬಾ ಗಿಡದಲ್ಲಿ ಎಲೆಗಳು ಕಾಣಿಸ್ತಾ ಇರಲಿಲ್ಲ, ಅಷ್ಟೊಂದು ಇದರಲ್ಲಿ ಹೂಗಳು ಬಂದಿತ್ತು. ಆ ಗಿಡ ಇದು ಇದು ಇವಾಗ ಸ್ವಲ್ಪ ಸ್ಟ್ರೆಸ್ನಲ್ಲಿರೋದ್ರಿಂದ ಆ ಗಿಡಕ್ಕೂ ಕೂಡ ಈ ಒಂದು ಲಿಕ್ವಿಡ್ ಫರ್ಟಿಲೈಸರನ್ನು ಹಾಕ್ತಾ ಇದ್ದೀನಿ. ಆನಂತರ ನೋಡಿ, ಈ ಒಂದು ಗಿಡದಲ್ಲಿ ಸುಮಾರು ದಿನಗಳಿಂದ ಹೂಗಳೇನೇ ಬರ್ತಾ ಇಲ್ಲ. ಹಾಗಾಗಿ ಈ ಗಿಡಕ್ಕೂ ಕೂಡ ನಾನು ಏನು ಮಾಡ್ತಾ ಇದ್ದೀನಿ, ಅದರ ಅವಶ್ಯಕತೆಗೆ ತಕ್ಕಂತೆ ಎಷ್ಟು ಬೇಕೋ ಅಷ್ಟು ಲಿಕ್ವಿಡ್ ಫರ್ಟಿಲೈಸರ್ನ ಕೊಡ್ತಾ ಇದ್ದೀನಿ. ಈ ಒಂದು ಲಿಕ್ವಿಡನ್ನು ನೀವು ಇದಿನ್ ಇದೇ ಗಿಡಗಳಿಗೆ ಅಂತ ಅಲ್ಲ, ದಾಸವಾಳ, ಮಲ್ಲಿಗೆ, ಗುಲಾಬಿ ಹೂವಾಗಿರ್ಬೋದು, ಪ್ರತಿಯೊಂದು ಗಿಡಕ್ಕೂ ನೀವು ಯಾವ ಒಂದು ಹೂವಿನ ಗಿಡದಲ್ಲಿ ಹೂಗಳು ಬರ್ತಾ ಇಲ್ವೋ ಆ ಎಲ್ಲ ಗಿಡಗಳಿಗೂ ಕೂಡ ನೀವು ಈ ಒಂದು ಫರ್ಟಿಲೈಸರನ್ನು ಕೊಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಬಾಳೆಹಣ್ಣಿನ ಸಿಪ್ಪೆಯನ್ನು ನಾವು ಯಾವ ಯಾವ ರೀತಿ ಗಿಡಗಳಿಗೆ ಫರ್ಟಿಲೈಜರ್ ಥರ ಯೂಸ್ ಮಾಡ್ಕೊಳ್ಬೋದು, ಎಷ್ಟೆಲ್ಲ ಅದರಿಂದ ಉಪಯೋಗಗಳಿವೆ ಅನ್ನೋದನ್ನು ಈ ವಿಡಿಯೋನಲ್ಲಿ ನಿಮಗೆಲ್ಲ ತಿಳಿಸುವಂಥ ಪ್ರಯತ್ನ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ, ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ನೋಡ್ತಾ ಇದ್ದರೆ ಅವರೆಲ್ಲರಿಗೂ ತುಂಬ ತುಂಬ thanks ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ. Bye, take care, happy gardening.